ನಮಸ್ಕಾರ, B M ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಪಕ್ಷಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಸ್ಲಿಂ ತುಷ್ಟೀಕರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ದುರ್ಬಳಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂತಹ ಅರುಣ್ ಶಾಪೂರ್ ಸರ್ ಅವರೇ, ನಮ್ಮ ವಿಜಯ್ ಕುಡಿಗ್ನೂರ್ ಸರ್ ಅವರೇ, ಮಳುಗೌಡಣ್ಣ ಪಾಟೀಲ್ ಅವರೇ ಮತ್ತು ಎಲ್ಲ ಮೋರ್ಚಾಗಳ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಮತ್ತು ಭಗಿನಿಯರೇ, ಇವತ್ತು ನಾವು ಇಲ್ಲಿ ಸೇರಿರೋದು ಒಂದು ಕಾಂಗ್ರೆಸ್ ಸರ್ಕಾರದ ಏನು ಹುನ್ನಾರ ನಡೆದಿದೆ, ಹಿಂದೂ ವಿರೋಧಿ ಹುನ್ನಾರವನ್ನ ಪ್ರತಿಭಟಿಸ್ಲಿಕ್ಕೆ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಮೊತ್ತ ಮೊದಲಿಗೆ ಹೇಳ್ಬೇಕಂದ್ರೆ ಇದೀಗ ರಾಜ್ಯದಲ್ಲಿ ಸುಮಾರು ಎಪ್ಪತ್ತಾರು ಸಾವಿರ ಕೋಟಿ ಗುತ್ತಿಗೆದಾರರ ಹಣವನ್ನ ಪಾವತಿಸುವುದು ಬಾಕಿ ಇದೆ. ಅದರಲ್ಲಿ ಮತ್ತೊಂದು ಈ ಸರ್ಕಾರ ಹುನ್ನಾರವನ್ನ ನಡೆಸಿದೆ. ಈಗ
ಕಾಂಗ್ರೆಸ್ನವರು ಹನಿ ಟ್ರ್ಯಾಪ್ನಂತಹ ಗೊಂದಲಗಳಲ್ಲಿ ಮುಳುಗಿಸುವಂತ ಕುಕೃತ್ಯವನ್ನ ಎಸಗುತ್ತಿದ್ದಾರೆ. ಯಾವ ಮಹಾನ್ ಸಾಧನೆಗಾಗಿ, ಯಾವ ಜನಹಿತಕ್ಕಾಗಿ ಈ ರೀತಿಯ ವಿಷಯಗಳನ್ನ ಸದನಕ್ಕೆ ತರ್ತಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ಆದ್ರೆ ಒಂದ್ ಮಾತ್ರ ಸ್ಪಷ್ಟ, ಕಾಂಗ್ರೆಸ್ಸಿನ ಆಂತರಿಕ ಗೊಂದಲಗಳು, ನನ್ನ ಬಣ ಮುಖ್ಯಮಂತ್ರಿ ಆಗ್ಬೇಕು, ನಿನ್ನ ಬಣ ಮುಖ್ಯಮಂತ್ರಿ ಆಗ್ಬೇಕು, ಸಿದ್ದರಾಮಯ್ಯನವ್ರ ಹಿಂದೆ ನಿಂತು ಯಾರು ಹೇಳಿಕೆ ಕೊಟ್ಟರು ಅವ್ರನ್ನೆಲ್ಲ ಮುಗಿಸೋ ಪ್ರಯತ್ನ ಅಂತೇಳಿ ಇನ್ನೊಬ್ಬ ಕ್ಯಾಬಿನೆಟ್ ಸಚಿವರಾಗಿರುವಂತ ಸನ್ಮಾನ್ಯ ಶ್ರೀ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಅಂದ್ರೆ ಯಾರು ಕಾಂಗ್ರೆಸ್ನೊಳಗ ನಾವು ಮಾತಾಡ್ತೇವೆ, ನಮ್ಮನ್ನ ಮುಗಿಸೋ ಪ್ರಯತ್ನ ನಡೆದಿದೆ ಅನ್ನುವಂತ ಚರ್ಚೆ ಮಾಡ್ತಿದ್ದಾರೆ. ಈ ಎಲ್ಲಾ ಗೊಂದಲಗಳನ್ನ
ಇವತ್ತು ಯಾರದೇ ಆಗ್ಲಿ ಮೂರ್ನಾಲ್ಕು ವರ್ಷಗಳಿಂದ ಎಲ್ಲ ಬಿಲ್ಗಳು ಇನ್ನ ಬಾಕಿ ಇದೆ. ಯಾವುದೇ ಬಿಲ್ ಪಾವತಿಯನ್ನ ಈ ಸರ್ಕಾರ ಮಾಡಿಲ್ಲ. ಇದೇನು ಫ್ರೀ ಗ್ಯಾರಂಟಿಗಳು ಕೊಡ್ತಿದ್ದಾರೆ, ಆ ಫ್ರೀ ಗ್ಯಾರಂಟಿ ಒಂದು ವಿಷಯವನ್ನ ಇಟ್ಕೊಂಡು ಗುತ್ತಿಗೆದಾರರ ಹಣವನ್ನ ಇನ್ನೂ ತನ ಮರುಪಾವತಿಗೊಳಿಸ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ಗುತ್ತಿಗೆದಾರರು ತಮ್ಮ ತಮ್ಮ ವ್ಯವಸಾಯವನ್ನ ಬಿಟ್ಟು ಬೇರೆ ಕಡೆ ಅಲೆ ಹೋಗ್ತಿದ್ದಾರೆ. ಹೀಗಾದ್ರೆ ಈ ರಾಜ್ಯದ ಪರಿಸ್ಥಿತಿ ಏನಾಗಬಹುದು? ಈಗ ಡೆವಲಪ್ಮೆಂಟ್ ಅನ್ನೋದು ಶೂನ್ಯ ಆಗಿದೆ ಈ ಸರ್ಕಾರ ಒಳಗ. ಈ ಈ ವೇದಿಕೆ ಮುಖಾಂತರ ನಾನು ಹೇಳಿಕ್ ಬಯಸ್ತೀನಿ, ನೀವು ಮೀಸಲಾತಿ ಕೊಡೋದು ತಮ್ಮ ಅಧಿಕಾರ ಉಳಿಸ್ಲಿಕ್ಕೆ, ತಮ್ಮ ಒಂದು ಹೆಸರನ್ನ ಉಳಿಸ್ಲಿಕ್ಕೆ ಕೆಲವೊಂದು ಸಮಾಜದ ಒಂದು ನಾಲ್ಕು ಪರ್ಸೆಂಟ್ ಜನರಿಗೆ ಮಾತ್ರ ನೀವು ನಿಮ್ಮ ಮತ ಓಲೈಕೆ ಮಾಡಿ ಮತ ಬ್ಯಾಂಕ್ ಅನ್ನ ಗಟ್ಟಿ ಮಾಡ್ಕೊಳ್ಳೋಕ್ಕೋಸ್ಕರ ಇದೇನು ಹುನ್ನಾರ ನಡೆಸ್ತಿದ್ರ, ಇದು ತಕ್ಷಣ ಬಂದ್ ಮಾಡಬೇಕು ಮತ್ತು ಸಾಮಾನ್ಯ ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇದೇನು ಹಿಂದ್ಗಡೆ ಯಾವ ಗುತ್ತಿಗೆದಾರರ ಅದಾರ ಅವರೆಲ್ಲ ಗುತ್ತಿಗೆದಾರರ ಬಿಲ್ಲನ್ನ ನೀವು ಪಾವತಿಗೊಳಿಸಿ ಅವರನ್ನ ಈ ಸಂಕಷ್ಟದಿಂದ ಪಾರ್ ಮಾಡಬೇಕು. ಇಲ್ಲಾಂದ್ರೆ ನಮ್ಮ ಕರ್ನಾಟಕ ಸರ್ಕಾರದ ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಈ ಈ ಸಂದರ್ಭದಲ್ಲಿ ನಾ ಇಷ್ಟು ಮಾತಾಡ್ಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಧನ್ಯವಾದ.
ಕೆ ಎನ್ ರಾಜಣ್ಣ ಅವ್ರನ್ನ ಇಟ್ಕೊಂಡು, ಜಾರಕಿಹೊಳಿ ಅವ್ರನ್ನ ಇಟ್ಕೊಂಡು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ರಾತ್ರೋರಾತ್ರಿ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಇಡೀ ರಾಜ್ಯದ ರಾಜಕಾರಣವನ್ನ ಹಾಳುಗೆಡುವಂತ ಕೆಲಸ ಮಾಡ್ತಿದ್ದಾರೆ. ನಿಮ್ಮೆಲ್ಲರಿಗೂ ಗಮನಕ್ಕೆ ಬಂದಿದೆ ಅಂತ ಭಾವಿಸ್ತೇನೆ. ಯಾವ ರೀತಿ ನಡೀತು, ಯಾವ ಪುರುಷಾರ್ಥವನ್ನ ಇವರು ಸದನವನ್ನ ನಡೆಸುವ ಮೂಲಕ ಸಾಧಿಸಿದ್ರು ಅಂತ ನನ್ಗೆ ಇವತ್ತವರೆಗೂ ಗೊತ್ತಾಗ್ಲಿಲ್ಲ. ಏನು ಇಡೀ ಸದನದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರೇ ನೀವು ಸಾಧಿಸಿದ್ದೇನು? ಬಜೆಟ್ ಮಂಡನೆ ಮಾಡುವ ಮೂಲಕ ಬಜೆಟ್ ಯಾರಿಗಾಗಿ ಮಂಡನೆ ಮಾಡಿದ್ರಿ ಅನ್ನುವಂತ ಭಾವನೆ ನಿರ್ಮಾಣ ಮಾಡಿದ್ರೆ, ಬಜೆಟ್ ಇದು ರಾಜ್ಯದ ಜನತೆಗಾಗಿ ಅಲ್ಲ, ಕಾಂಗ್ರೆಸ್ಸಿನ ಮತ ಬ್ಯಾಂಕ್ ಅನ್ನ ಗಟ್ಟಿಗೊಳಿಸೋ ದೃಷ್ಟಿಯಿಂದ, ಅಲ್ಪಸಂಖ್ಯಾತರ ತುಷ್ಟೀಕರಣದ ದೃಷ್ಟಿಯಿಂದ ಇಡೀ ರಾಜ್ಯದ ಜನಸಾಮಾನ್ಯರು ಕೂಡ ಇದೊಂದು ಹಲಾಲ್ ಬಜೆಟ್ ಅನ್ನುವಂತ ಕರೆಯುವ ಮಟ್ಟಿಗೆ ಅಲ್ಪಸಂಖ್ಯಾತರ ತುಷ್ಟೀಕರಣದ ಬಜೆಟ್ ಮಂಡನೆ ಮಾಡಿದ್ರೆ ಇಡೀ ರಾಜ್ಯದ ಜನತೆಯ ಬೇಡಿಕೆಗಳನ್ನ ಕನಿಷ್ಠ ಪಕ್ಷ ಹೋಗ್ಲಿ, ರಾಜ್ಯದ ಜನತೆಯ ಬೇಡಿಕೆ ಅಲ್ಲ, ಕಾಂಗ್ರೆಸ್ ಪಕ್ಷದ ಶಾಸಕರ ಬೇಡಿಕೆಗಳನ್ನು ಕೂಡ ಈ ಬಜೆಟ್ ನಲ್ಲಿ ಅವರು ಕೊಡ್ಲಿಕ್ಕಾಗಿಲ್ಲ. ನೀವು ಯಾವುದೇ ಕಾಂಗ್ರೆಸ್ಸಿನ ಶಾಸಕರಲ್ಲಿ ಹೋಗಿ ನೀವು ಒಂದ್ಸಲ ಮುಟ್ಟಿ ನೋಡಿ, ಸರ್ ನಿಮ್ಮ ಕ್ಷೇತ್ರಕ್ಕೆ ನೀವ್ ಏನ್ ತಂದಿರಿ ಅಂತ ಒಂದೇ ಪ್ರಶ್ನೆ ಮಾಡ್ರಿ. ನಾನು ಭಾರಿ ಕಷ್ಟ ಅನ್ಸಿದ್ದೇನು ಅಂತ ಹೇಳಿದ್ರೆ, ಯಾವುದೇ ಕಾಂಗ್ರೆಸ್ಸಿನ ಶಾಸಕರಿಗೆ ಶಾಸಕಾಂಗ ಪಕ್ಷದಲ್ಲೂ ಧ್ವನಿ ಇರದೇ ಇರುವ ಹಾಗೆ, ಸದನದಲ್ಲೂ ಧ್ವನಿ ಇರದೇ ಇರುವ ಹಾಗೆ, ಬೆಳಗಾವಿಯ ಬಜೆಟ್, ಬೆಳಗಾವಿಯ ಸದನದ ಸಂದರ್ಭದಲ್ಲಿ ಕೊನೆಯ ನಾಲ್ಕು ದಿನ ಯಾವ್ದಕ್ಕೆ ಹಾಳು ಮಾಡಿದ್ರು? ಅನಗತ್ಯ ವಿವಾದಗಳಿಗಾಗಿ ಹಾಳು ಮಾಡಿದ್ರು. ಈ ಸದನದಲ್ಲೂ ಕೂಡ ಬಜೆಟ್ ನಿಂದ ಜನರ ಗಮನವನ್ನ ನಾವು ಹಲಾಲ್ ಬಜೆಟ್ ಕೊಟ್ಟಿದೀವಿ ಅಂತ ಜನಸಾಮಾನ್ಯರು ಅರ್ಥ ಮಾಡ್ಕೊಂಡಿದ್ದಾರೆ. ಗಮನವನ್ನ ಬೇರೆಡೆಗೆ ತಿರುಗಿಸೋ ದೃಷ್ಟಿಯಿಂದ ಇವತ್ತು ಪ್ರಜಾವಾಣಿಯವರು ಬಹಳ ಚಂದ ಬರ್ದಾರ, ಮಧುಜಾಲ ಅಂತೇಳಿ ಹನಿ ಟ್ರ್ಯಾಪ್ ಅನ್ನುವಂತ ಕಥೆಯನ್ನು ಕಟ್ಟಿಬಿಟ್ಟು ಇಡೀ ರಾಜ್ಯದ ಜನತೆಯ ಗಮನವನ್ನ ಬೇರೆ ಕಡೆಗೆ ಸೆಳೆಯುವಂತ ಪ್ರಯತ್ನ ಮಾಡಿದ್ದಾರೆ. ಕಾಂಗ್ರೆಸ್ಸಿನ ಅಧಿನಾಯಕ ಯಾರೀಗ? ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅಲ್ಲ, ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ. ನೋಡ್ರಿ, ಕಾಂಗ್ರೆಸ್ನೊಳಗೆ ಏನ್ ನಡೀತಿದೆ ಅಂತ ಜನಸಾಮಾನ್ಯರಿಗೆ ಅರ್ಥ ಆಗದೆ ಇರುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಸಿದ್ದರಾಮಯ್ಯನವ್ರ ಮನೆಗೆ ಹೋಗಿ ಕಾಲು ಹಿಡಿದುಕೊಳ್ಳುವಂತ ಪರಿಸ್ಥಿತಿ. ಕಾಲು ಬಿಡುತ್ತೇವೆ, ನೀವು ಹನಿ ಟ್ರ್ಯಾಪಿನ ವಿಷಯ ಚರ್ಚೆ ಮಾಡಬೇಡಿ ಅಂತ ಹೊರಗಡೆ ಬಂದ ನಂತರ ಮಾಧ್ಯಮದವ್ರಿಗೆ ಅವರು ಹೇಳಿದ್ದೇನು, ಹನಿ ಹನಿ ಟ್ರ್ಯಾಪ್ ಬಗ್ಗೆ ಚರ್ಚೆ ಮಾಡಲ್ಲ, ನಾನು ರಿಯಾಕ್ಟ್ ಮಾಡಲ್ಲ ಅಂತೇಳಿ. ಸ್ವಾಮಿ, ನಿಮ್ ಪಕ್ಷದ ಹಲವಾರು ಜನ ಸಚಿವರು, ಈ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಸೇರಿದಂತೆ ಹನಿ ಟ್ರ್ಯಾಪ್ ವಿಷಯದೊಳಗ ಏನೆಲ್ಲ ರಿಯಾಕ್ಟ್ ಮಾಡಿದ್ದಾರೆ ಅಂತೇಳಿ ಎ I C C ಅಧ್ಯಕ್ಷರು ಒಂದ್ಸಲ ಗಮನ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.